ಮಳವಳ್ಳಿಯಿಂದ ಏಳು ಅವರ್ ತೋರಿಸ್ತಿತ್ತು.
ಎರಡು ಅವರ್ ಬಂದಿದ್ದೀವಿ ಈಗ.
ಹಾಂ, ಈಗ ಫಾರೆಸ್ಟಿಂದ ಬಂದ ಅಮ್ಮ ಹತ್ತು ಗಂಟೆಗೆ ಮಳವಳ್ಳಿ ಬಿಟ್ಟವಿ, ಹನ್ನೆರಡು ಗಂಟೆ ಈಗ.
ಸರಿಯಾಗಿ ತೋರಿಸ್ತಾವ.
ಗೂಗಲ್ ತಪ್ಪು ತೋರಿಸ್ತದ, ಕರೆಕ್ಟಾಗಿ ಸಿಕ್ಕರ್ ಸಾಕದಕ್ಕೆ. ಹಾಂ, ಇಲ್ಲಿ ಬೆಂಡು, ಇಲ್ಲಿಂದ ಬೆಂಡು.
ಇಪ್ಪತ್ತೇಳು ಏರ್ಪಿನ್, ಇಪ್ಪತ್ತೇಳು ಏರ್ಪಿನ್.
ಇಲ್ಲಿ ನೋಡಿ, ಇಲ್ಲಿ ನಿಲ್ಸ್ಕೊಂಡಾರೆ
ಹ್ಮ್
ಬಂಡ್ಗುಳಿ ಬಂಡ್ಗುಳಿ ಅಂತಲ್ಲ ಶಂಕರ, ಅದು ಅದು
ಹಾ,
ಅಲ್ಲಿ ಆ ಕಡೆ ತಗೊಳ್ಳಿ.
ಅದೆಲ್ಲ ಬಂಡ್ಗುಳಿ ಬೆಟ್ಟ.
ಯಾ ಯಾವುದೋ ಹಿಂಗೆ ರೀಲ್ಸಲ್ಲಿ ಹೇಳ್ಕೊಟ್ಟ ಗಾಡೀಲಿ ಹೋಯ್ತು ವಿಡಿಯೋ ಮಾಡಿರ್ತೀವಿ, ಗಾ ವಿಡಿಯೋ ಶೇಕ್ ಇರ್ತದಲ್ಲ, ಅದನ್ನ ಅದಕ್ಕೆ ಹಾಕಿದ್ರೆ ಶೇಕ್ ಬರೋದಿಲ್ಲ ಅಂತ ನಾನೊಂದು ವಿಡಿಯೋ ಚೆಕ್ ಮಾಡಿದೆ, ಫುಲ್ ಕ್ಲಾರಿಟಿ ಅದು ಬಂದ್ಬಿಟ್ಟು
ಯಾ ಯೂಟ್ಯೂಬಲ್ಲಿ ಹಾಕವ್ರ ಅವೆಲ್ಲ ಸುಮ್ಮನೆ ಅಣ್ಣ.
ನಾ ಯೂಟ್ಯೂಬಲ್ಲಿ ಅಲ್ಲಲ್ಲ, ಅದನ್ನೊಂದು ಚೆಕ್ ಮಾಡಿದೆ, ನಾನು ಬಂತು.
ಹಾಂ ಹಾಂ,
ಅಂದರೆ ಗೂಗಲಲ್ಲಿ ಆ್ಯಪಲ್ಲ, ಮಾಮೂಲಿ ನಾವು ಗೂಗಲ್ಲು ಗೂಗಲಲ್ಲಿ ಹೋಗಿ ಏನೋ ಮಾಡಿದ್ರೆ ಶೇಕಿಂಗ್ ಎಲ್ಲ ನಿಲ್ತದೆ ಅಂತ, ಅದು ತುಂಬ ಅವಾಯ್ಡ್ ಆಯ್ತದೆ ಅಂತ ಹಾಕಿ
ಆಪ
ಏನು ವೆಯ್ಟ್ ಇದೆಯಾ ಗಾಡಿ?
ಮಾಡ್ಕೊಳ್ಳಿ ಮಾಡ್ಕೊಳ್ಳಿ ಇದನ್ನೆಲ್ಲ ಯೂಟ್ಯೂಬ್ ಹಾಕಿ.
ಯೂಟ್ಯೂಬಲ್ಲಿ ಹಾಕ್ಬಿಟ್ಟು ರೋಡ್ ಅಗಲೀಕರಣ ಮಾಡಿಸ್ಬಿಟ್ಟು ಡಬಲ್ ರೋಡ್ ಮಾಡಿಸ್ಬಿಡೋಣ ಬರ್ರಿ.
ಹ್ಞೂ,
ತುಂಬಾ ಕಷ್ಟ, ಇಷ್ಟು ಬೆಂಡ್ ಬೆಂಡ್ ಮಾಡ್ಕೊ ಹೋಗ್ಬೇಕಲ್ಲ ಅವರು.
ಇನ್ನೇನಿದ್ರು ಅದನ್ನ ಅಗಿಬೇ, ಅದನ್ನ ಆ ಕಡೆಯಿಂದ ತಗೊಬೇಕಷ್ಟೇ.
ಫಾರೆಸ್ಟ್ ಆಗಿಲ್ಲ. ಹಾ ಹಾ, ತುಂಬಾ ಹಿಂಸೆ ಇದು.
ರೋಡ್ ಮಾಡೋದು ಭಾಳ ಕಷ್ಟ.
ಬೆಂಡೆಲ್ಲ ಮಾಡ್ಕೊ ಹೋಗೋರಲ್ಲ.
ಹ್ಞೂ ಹ್ಞೂ
ಓ ಹೋ ಹೋ ಹೋ, ಯೋ ಇನ್ನೂ ಇದಾವೆ ಎರಡು.
ಹ್ಞೂ
ಅಲ್ಲೊಂದು ಟ್ರಕ್ಕು.
ಟಿ ಟಿ ಇಳಿಸ್ಬಿಟ್ರೆ ನಾವು ಇಳಿಸ್ಕೊಬಿಡ್ಬೋದು.
ಹಾಂ ಹಾಂ,
ನೀನು ನಿಮ್ಮ ಮುಂದಿನ ಇಳಿಸ್ಬೇಕಲ್ಲ,
ಅಲ್ಲ, ಮುಂದೆ ಇಳಿಸ್ಬಿಡ್ತಾನೆ. ಟಿ ಟಿ ಇಳಿಸ್ಬಿಟ್ರೆ ಟಿ ಟಿ ಇಳಿಸ್ಬಿಟ್ರೆ
ಅಲ್ಲ ಸೀಟ್ ಇಳಿಸಿದ್ ಕಾರ್ ನಾವು ಭಯ ಪಡ್ತೀನಿ.
ನಾವು ಇಷ್ಟಾಗಲ್ಲ ಇಳಿಸ್ಕೊಬಿಡ್ತೀವಿ. ಮರ ಗಿಡಗಳು ಹಿಂಗೆ ಅದಕ್ಕೆ ಕಾಣ್ತವೆ ಅಲ್ಲಿ.
ಹಾ
ಆಮೇಲೆ ದಿನಕ್ಕೆ ಇಷ್ಟೇ ಗಾಡಿ ಅಂತ ಬಿಡೋದು ಅಲ್ಲಿ.
ಹಾ
ಬಿಡೋದಿಲ್ಲ, ಟೂ ವೀಲರ್ಗಳು ಬಿಡಲ್ಲ.
ಗಾಡಿ ಬಿಡೋಲ್ಲ, ಸ್ಟಾಪ್ ಮಾಡ್ತಾರೆ.
ಒಳ್ಳೆ
ಹಾ ಹಾ ಬಿಡೋದಿಲ್ಲ.
ಇದೇ ಕಷ್ಟ ಸತ್ತಿಘಾಟು.
ಬಹಳ
ಹಾ
ಆಮೇಲೆ ಈ ರೋಡು ಈಗಲೇ ದೊಡ್ಡದಾಗಿರೋದು,
ಇದು ಟ್ರೆಕ್ಕಿಂಗ್ ಜಾಸ್ತಿ.
ಮತ್ತು ಚಿಕ್ಕದು.
ಒಂದು ಸ್ವಲ್ಪ ಚಿಕ್ಕದಿತ್ತು.
ಎಷ್ಟೊಂದು ಲಾರಿಗಳು ದಬಾಕದ ಬಿಡೋ ಕೆಳಗೆ.
ಹಾ,
ಹಾ ಹೌದು
ಗಟ್
ಇಲ್ಲಿ ಈ- ಈ ಥರ ಘಾಟಲ್ಲಿ ಮೂರ್ ನಾಲ್ಕು ಘಾಟಲ್ಲಿ ಟರ್ನ್ ಆಗದೆ ರಿವರ್ಸ್ ಆದ್ರೂ ಟರ್ನ್
ನೋಡಿ, ಅಲ್ಲಿ ಇನ್ನು ಇಪ್ಪತ್ತ ಎರಡಿದೆ ಇನ್ನೂನು.
ಇಲ್ಲ,
ಮಾಡಂಗಿತ್ತು.
ಹೌದು ಹೌದು.
ಇಪ್ಪತ್ತೈದು ಐತೆ.
ಇಲ್ಲ, ಅಲ್ಲಿ ಇಪ್ಪತ್ತೇಳು
ಹಾಂ, ಇನ್ನೇ ಇನ್ನೈದು ಐತೆ.
ಓ ಓ ಓ ಓ ಲಾರಿ ನೋಡಿ ಎಲ್ಲಿಂದ
ಹೇ ಹೇ ಇಪ್ಪತ್ತೇಳೆ.
ಇಪ್ಪತ್ತೇಳು
ಬರ್ತಾನ ಅವನು.
ಹಂಗೆ ಹಂಗೆ ಬರೋದು ಸರ್ ಇಲ್ಲಿ, ಹಂಗೆ ಹಂಗೆ ಬರೋದು.
ಲಾಂಗ್ ಟರ್ನ್ ತಗೊಳಕ್ಕಾಗಲ್ಲ, ಶಾರ್ಟ್ ಟರ್ನ್ ತಗೊಳಕ್ಕಾಗಲ್ಲ.
ಹಂಗೆ ಬರ್ಬೇಕು ಅವನು,
ತಗೊಳಲ್ಲ ಅದು.
ಲಾಂಗ್ ಗಾಡಿ ಅಲ್ಲ.
ಇಳಿಬೇಕು, ಇಳಿತಾ ಇರ್ತೀವಲ್ಲ ಅವರು ನಾವು ನೋಡ್ತೀವಿ, ಇಳ್ಕೋಬೇಕು. ಅವನು ಹಪ್ಪತ್ತವನು ಆಗಲ್ಲ,
ನಿಧಾನಕ್ಕೆ ಹತ್ತ.
ಇನ್ನು ಇಪ್ಪತ್ತೊಂದಿದೆ.
ತುಂಬ ನಿಧಾನ ಇರ್ತದೆ. ಅವ್ನು ಸ್ಲೋ ಮಾಡ್ಬಿಟ್ರೆ ಎತ್ತಕ್ಕಾಗಲ್ಲ.
ಇಪ್ಪತ್ತು ನಿಮಿಷದಾಗ ಬಳ್ಳಾರಿ ದೇವಸ್ಥಾನ ಬಂದ್ಬಿಡ್ತದ.
ಹಾಂ
ಹ್ಮ್
ಹಾ,
ಸರಿ
ಹಾಗೂ ಮಹಾರಾಜ್ ಇಂಥ ಬಂದು ಗಾಡಿ ಕಲಿಬೇಕು.
ಹ್ಞೂ
ಹೌದು.
ಎಲ್ಲಂತ ಗಾಡಿ ಕಲಿವಲ್ಲ ಅಲ್ವಾ?
ಎಲ್ಲ ಬರ್ಬೇಕು, ಗಾಡಿಗಳು ಕಲಿಬೇಕು.
ಹಾ
ಇಲ್ಲೊಂದು ರೌಂಡ್ ಹಾಕೊಂಡು ಹೋಗ್ಬೇಕು.
ನಿಮ್ಮ ಮೈಸೂರು
ಹೌದು.
ಎಲ್ಲರೂ ಬೈತವ್ರೆ ಯಾಕಂದ್ರೆ ಎಲ್ಲಿ ಹೋದ್ರು ಇರ್ತಾನೆ ಬೈತಾನೆ ಬೈತಾನೆ ಅಂತ ಕೇಳ್ಬೇಕಾರೆ ಮಹೇಶ್ ಹೇಳ್ತಾನೆ ಬೈತಾರೆ ಕೇಳ್ಬೇಕು.
ಹ್ಮ್.
ಆಮೇಲೆ ನೆಕ್ಸ್ಟ್ ಟೈಮ್ ಬರ್ಬೇಡ ಕಣ.
ಚಾಮರಾಜನಗರದಿಂದ ಬಳ್ಳಾರಿ ಎಷ್ಟು ಕಿಲೋಮೀಟ್ರು?
ಚಾಮರಾಜನಗರದಿಂದ ಬಣ್ಣಾರಿ ಏ ಇಲ್ಲ,
ಬಣ್ಣಾರಿ ಇಪ್ಪತ್ತೆಂಟು ಕಿಲೋಮೀಟರ್ನ.
ಅರವತ್ತು ನಲ್ವತ್ತೈದು ಕಿಲೋಮೀಟರ್ ಇರ್ಬೋದು.
ಈ ಈ ಘಾಟೆ ಇಪ್ಪತ್ತು ಕಿಲೋಮೀಟರ್ ಇದೆ.
ಹಾ, ಹೌದಾ
ಹಾಂ, ಘಾಟಿ ಇಪ್ಪತ್ತು ಕಿಲೋಮೀಟ್ರ್ ಐತೆ.
ಹಾ, ಮೈಸೂರಿಂದ ನೂರಿಪ್ಪತ್ತು ಕಿಲೋಮೀಟರ್ ಗುರು.
ನಲ್ವತ್ತೈದು ಕಿಲೋಮೀಟರ್ ಬಾ, ನಲ್ವತ್ತೈದು ಐವತ್ತು
ಇದು ಬಳ್ಳಾರಿ.
ಹಾ, ಬಣ್ಣಾರಿ
ಬನ್ನರಿ.
ಹಾಂ,
ನೂರಿಪ್ಪತ್ತು ನೂರಿಪ್ಪತ್ತೈದು ಕಿಲೋಮೀಟರ್. ಈ ಘಾಟ್ ಇಪ್ಪತ್ತ್ಮೂರು ಕಿಲೋಮೀಟರ್ ಇದೆ.
ಹೌದಾ?
ಹ್ಞೂ,
ಏ ನೆಕ್ಸ್ಟ್ ಬೇಡ ಬಂದರೆ
ಇದು ಹದಿನೆಂಟನೇ ತಿರುವು,
ಫಾರೆಸ್ಟ್ ನೂರಿಪ್ಪತ್ಮೂರು ಕಿಲೋಮೀಟರ್.
ಈಗ ಬೇಡ, ಹೋಗ ಬೇಡ ನೀನು.
ಇನ್ನೂ ಹದಿನೈದು.
ಮಧುವಣ
ನಾ ಬೇಡವಾ? ಬೇಡ,
ಇನ್ನೂ
ಓ ಅಣ್ಣ,
ಆಯ್ತು ಆಯ್ತು.
ಹದಿನೆಂಟಿದೆ.
ಮಧುವಣ,
ಅಣ್ಣ
ಈಗ
ನಾನು ನರ್ಸಿಂಗ್ ಮಾಡ್ಬೇಕಾದ್ರೆ ಒಂದು ಹುಡುಗಿನ ಲವ್ ಮಾಡ್ತಿದ್ದೆ.
ಹೌದಾ,
ಇಲ್ಲಿ ಕರ್ಕೊ ಬಂದಿದ್ದಾ?
ಒಬ್ಬರ್ ಒಬ್ಬರನ್ನೇ ಹೆಂಗಣ್ಣ?
ಹಾ, ನನ್
ಒಬ್ಬರನ್ನೇ ಒಬ್ಬರನ್ನೇ ಅದು ನರ್ಸಿಂಗಲ್ಲಿ ಅಂತ
ಒಬ್ಬರ್ನಿ
ನರ್ಸಿಂಗ್ ಒಬ್ಬಳು ಲವ್ ಮಾಡ್ತಿದ್ದೆ.
ಬಾವ ತಿರುಪುರ್ಗೆ ಟಿ ಟಿ ಹೋಯ್ತಿರೋದು.
ಸೊ ಅವಳು ನನ್ನ ಬರ್ಡೇಗೆ ಅವಳು ಇಲ್ಲಿಗೆ ಕರ್ಕೊಂಡ್ ಅಲ್ಲಿಗೆ ಹೋಗೋಣ ಚೆನ್ನಾಗಿದೆ ಬನ್ನಿ ಅಂತ.
ಇಲ್ಲಿ ಕರ್ಕೊ ಬಂದಿದ್ದು.
ಹಾಂ, ಇಲ್ಲಿ ಘಾಟಲ್ಲ
ತಳ್ಬಿಡೋಣ ಅಂತ, ಇಲ್ಲಿ
ಈ ಬಣ್ಣಾರಿ ಬಂದಿದ್ವಿ.
ಏನು ನಡೆದಿಲ್ಲ ತಾನೆ ಅಣ್ಣ?
ದೇವಸ್ಥಾನಕ್ಕೆ.
ಒಪ್ಲಿಲ್ಲ ಅಂದ್ರೆ ಇಲ್ಲಿ ತಳ್ಬಿಡೋಣ ಅಂತ.
ಇರಿ,
ಏನು ನಡೆದಿಲ್ಲ ತಾನೆ?
ಆತರ ಬಣ್ಣಾರಿಗೆ ಬಂದ್ವಿ,
ಅದ್ ನಾವು ನಂಬಲ್ಲ.
ಹಾಂ,
ಬಂದು ದೇವ್ರ ದರ್ಶನ ಮಾಡಿದ್ವಿ.
ಯಾರ್ದು ಅಣ್ಣ?
ದೇವ್ರದ್ದು ಏ ಆ ತರ ದರ್ಶನ ಎಲ್ಲ ಮಾಡಿಲ್ಲ, ದೇವ್ರದೆಲ್ಲ ದರ್ಶನ ಮಾಡಿ ಬಣ್ಣಾರ ಮುಂದೆ ಬಣ್ಣಾರ.
ಯಾವ ದೇವ್ರದ್ದು ಅಂತ, ಯಾವ ದೇವ್ರದ್ದು ಬಣ್ಣಾರ
ಬರ್ನಾರ ಮುಂದ
ಇರಿ, ದರ್ಶನ ಎಲ್ಲ ಮಾಡ್ದ, ಲೇಟ್ ಆಗೋಯ್ತು.
ಅಲ್ಲೇ
ಅದೇನೋ ತಮಿಳ್ನಾಡು ಪ್ರಾಬ್ಲಮ್,
ಹಾಂ,
ಅಲ್ಲೇ ರೂಮ್ ಮಾಡಿದ್ರಿ?
ಬಸ್ ಎಲ್ಲ ಸ್ಟಾಪ್ ಮಾಡ್ಬಿಟ್ಟು
ರೂಮ್ ಮಾಡಿದ್ರ್ಯಾ?
ಕರೆಕ್ಟಾಗಿ ಹೇಳಿ, ರೆಕಾರ್ಡ್ ಆಗ್ಬಿಡ್ತದೆ ಇಲ್ಲಿ.
ಎಲ್ರು ಮತ್ತೆ ಆ ಹುಡುಗಿ ಮನೆಯಿಂದ ಬಂದಿರೋದು ಅವಳು
ಬಸ್ಸಲ್ಲೇ ಮನಿಕದ್ರ
ಇಲ್ಲ ಇಲ್ಲಿ ರೆಕಾರ್ಡ್ ಆಗ್ಬಿಡ್ತದೆ, ಚಿಕ್ಕಮ್ಮ ನೋಡ್ತಾಳೆ.
ನೋಡಿ, ಅವಳು ಮನೆಯಿಂದ ಬಂದಿರೋದು. ಸೊ ವಾಪಸ್ ನಾನು ಹಿಂಗಾರ ಕರ್ಕೊಂಡೋಗಿ ಬಿಡ್ಲೇಬೇಕನ್ನ ಅವಳನ್ನ.
ಮತ್ತೆ ನಡ್ಕಂಡೆ ಹೊಂಟಿದ್ರಿ?
ಏ ಎರಡು ತಿರುಡೆ ಒಂದ್ ಅಷ್ಟು ದೂರ ನಡ್ಕೊಂಡ್ ಬಂದ. ಅದ್ಯಾವನ ಪುಣ್ಯಾತ್ಮ ಲಾರಿ ಕೆಟ್ಟೋಯ್ತು ಅಂತ ಗೇಟಿಂದ ಮುಂದಕ್ಕೆ ಬಂದ್ಬಿಟ್ಟು ಲಾರಿ ನಿಲ್ಸ್ಬಿಡಿದ.
ಹಾಂ
ಲಾರಿ ನಿಲ್ಸ್ಬಿಡಿದ. ಆಮೇಲೆ ಅವನು ಲಾರಿ ಸ್ಟಾರ್ಟ್ ಆಯ್ತು, ನಾವ್ ಹಂಗಿದೆ ಬರೋಕು ಲಾರಿ ಸ್ಟಾರ್ಟ್ ಆಯ್ತು, ಲಾರಿ ಮೂವ್ ಆಗ್ತಿದೆ.
ಓ ಇವು ಬೇರೆ ಕೆಟ್ಟು ಕೆಟ್ಟು ನಿಂತವೆ.
ಅಣ್ಣ ಎಲ್ಲಿ ಹೋಗ್ತೀವಿ? ಮೈಸೂರಿಗೆ ಹೋಗ್ತೀವಿ ಅಣ್ಣ, ನಾವು ಬರ್ತೀವಿ, ನಮಗೆ ಕರ್ಕೊಂಡು ಹೋಗಿ ಅಂತ. ಅವನಿಗೆ ನಾವು ಹುಡುಗ ಹುಡುಗಿ ಅಲ್ವಾ ಭಯ ಬೇರೆ.
ಹಾಂ
ಆದ್ರೂ ಅವನು ಒಬ್ಬನೇ ಇದ್ದ ಡ್ರೈವರು.
ಹಾಂ
ಅಣ್ಣ ಪ್ಲೀಸ್ ದಯವಿಟ್ಟು ಹಿಂಗ್ ಬಂದಿದ್ವಿ ದೇವಸ್ಥಾನಕ್ಕೆ, ಲೇಟ್ ಆಗೋಯ್ತು ಅಂದ. ಆಮೇಲೆ ಅವ್ನು ಕರ್ಕೊಂಡ್ ಬಂದು ಅವ ಪಚ್ಚಪ್ಪ ಸರ್ಕಲ್ ಹತ್ರ ಬಿಟ್ಬಿಡು ಹೋದ.
ಓಹೋ,
ನಿಂಗೆ ಹೇಳಿದ್ನಲ್ಲ ಸರಿ. ಆಮೇಲೆ ಆ ಹುಡುಗಿ ತಗೊಂಡೋಗಿ ಅಲ್ಲಿ ಬಿಟ್ಬಿಟ್ಟು ಆಮೇಲೆ
ಓಡ್ಸದ್ ಫಿಲಮ್ನೇ ಓಡಿಸ್ತಾನೆ ಇದೆಯಾನು.
ಆ
ಏ ನಮಗೆ ಗೊತ್ತಿರಲ್ಲ, ನಮಗೆ ಗೊತ್ತಿರಲ್ಲ ಇದು ಮ್ಯಾಟ್ರು.
ಹಾಂ,
ಇಲ್ಲ ಆಮೇಲೆ
ಅದಕ್ಕೆ ಹೇಳಿದ್ದು. ತಾಳ್ಬೆಟ್ಟದಿಂದ ಮಹದೇಶ್ವರ ಬೆಟ್ಟಕ್ಕೆ ಇಪ್ಪತ್ತು ಕಿಲೋಮೀಟರ್, ಇಪ್ಪತ್ತೆರಡು, ಇಪ್ಪತ್ತು.
ಇಲ್ಲ ಏ ಹದಿನೆಂಟು.
ಆಮೇಲೆ
ಹದಿನೆಂಟು ಹದಿನೆಂಟು ಯಾವುದು ಬೆಟ್ಟ?
ಆವಾಗ ಆ ಸ್ವಾಮಿ
ಹಾ
ಆಮೇಲೆ ಹೆಂಗ್ ಬಂದ್ರಿ ಅಣ್ಣ?
ಆಮೇಲೆ ಅದೇ ಲಾರಿ,
ಅದೇ ಲಾರಿ
ಅದೇ ಲಾರಿಲಿ
ಅದೇ ಲಾರಿ ನಾವು ತಗೊಂಡೋಗಿ ಪಚ್ಚಪ್ಪ ಸರ್ಕಲ್ ಹತ್ರ ಬಿಟ್ಟ, ಚಾಮರಾಜನಗರ.
ಅಲ್ಲಿ ಮೈಸೂರು ಚಾಮರಾಜನಗರಕ್ಕೆ.
ಹಾ, ಚಾಮರಾಜನಗರ ನಾನು ಟ್ರೈನಿಂಗ್ ಮಾಡ್ತಿದ್ದ.
ಹಾಂ ಹಾಂ, ಅವ್ರಿಗೆ
ಆ ಹುಡುಗಿ ಚಾಮರಾಜನಗರದವಳೆ.
ಹಾಂ ಹಾಂ ಹಾಂ
ಆಮೇಲೆ ಅವಳ
Chamarajanagar J S S brand.
ಹಾಂ ಹಾಂ ಮದುವೆ ಆಗ್ದಿಲ್ಲ ಅಣ್ಣ?
ಆಮೇಲೆ ಅವಳ ಹಂಗೆ ಹೋದ್ಲು.
ಮದುವೆ ಆಗಿರ್ಲಿಲ್ಲ
ಅಲ್ಲ, ಬೆ ಅವ್ರ ಹುಡುಗಿ ಮದುವೆ ಆಗ್ದಿಲ್ಲ
ಹಾ ಏ ನಮ್ nursing first year, second year first year.
ಆ ಹುಡುಗಿನ. nursing ಮಾಡ್ದವ್ರನ್ನೆಲ್ಲ ಮದುವೆ ಆದಾರ.
ಅಲ್ಲ ಹೇಳೋದು, ಮೋಸ ಮಾಡ್ಬಿಟ್ರಲ್ಲ ಅಂತ,
ಅದ್ರಲ್ಲಿ ನರ್ಸಿಂಗಲ್ಲಿ
ಹಾ
ಮೋಸ ಮಾಡ್ಬಿಟ್ರಲ್ಲ ಪಾಪ.
ಏ ಛೇ ಹಂಗೇನಿಲ್ಲ.
ಅವಳೇ ನನಗ್ ಮಾಡ್ಬಿಟ್ಲನು.
ಆ ಹುಡುಗಿನೇ ಮೋಸ ಮಾಡಿದ್ದು. ಆ ಹುಡುಗಿ ಬೇರೆ ಮದುವೆ ಆಗಂತ ಕಾದು ಆಮೇಲೆ ಆಗಿದ್ದು.
ಏ ಇಲ್ಲ ಇಲ್ಲ ಇಲ್ಲ,
ಅವಳಿಗೆ ನಾನೆಲ್ಲಿ ಮಾಡೋದು, ನನಗೆ ಮಾಡಾಕ್ ಬಿಟ್ಲ ಅವಳು ಅಂತ.
ಅದ್ರಲ್ಲಿ ನಮ್ ಆ ಥರ ವಿಷಯದಲ್ಲಿ ನಮ್ ಗುರುಗಳಿವರು.
ಹಾಂ ಹಾಂ
ಈಗ ನಾ ಎಷ್ಟು ಜನಕ್ಕೆ ಮದುವೆ ಮಾಡ್ಬಿಟ್ಟಾದಿ ಹಂಗೆ ಇವರು.
ಹಾಂ ಹಾಂ ಹಾಗೆ
ಓ ನಾನಂತೂ ಇಲ್ಲಪ್ಪ,
ಅದರ.
ಆಯ್ ಸುಮ್ಮನಿರಪ್ಪ, ಹಂಗಾರೆ ನೀನೇ ಮೋಸ ಮಾಡಿರೋದು ಅಂತಾರೆ.
ನಾನೇ ಮದುವೆ ಆಗ್ಬಿಟ್ಟೆ ಫಸ್ಟ್.
ಹಂಗ
ಹಾ ತಿರುಸ್ತಾರೀಗ
ಯಪ್ಪ ಹೊಡೆದ ಲೆಫ್ಟಿಗೆ
ಇದೇ ರಾಗಿ ಕಲ್ತಿರೋದು ಅಣ್ಣ, ಈ ಕಡೆ ಇನ್ನು ಕೆಳಗಡೆ.
ಇನ್ನೂ ಕೆಳಗೆ ಅನ್ಸುತ್ತೆ.
ಹಾ ಒಂದ್ ರೌಂಡ್ ಹಿಂಗೆ ಬರ್ಬೇಕು ಸಿಕ್ರ ಇಲ್ಲಿ ಹಿಂಗೆ.
ಹಾ ಹೌದಾ?
ಹಾ.
ಓ ಶೇಪು ಅಣ್ಣ ಇರೋಣ,
ಬಂದಲ್ಲಪ್ಪ.
ನೀನ್ ಮುಂದಕ್ಕೆ ಬಾ, ನಾನು ವಿಡಿಯೋ ಮಾಡ್ತೀನಿ, ದೇವರಾಣಿಗೆ ಹಾಕ್ತೀನಿ. ಓ ನಮ್ಮ ಏರಿಯಾ ಗಾಡಿ ಅದು, ರಾಮನಗರ.